ಈ ನಿಮ್ಮ ಕೂದಲಿನ ಸ್ಟ್ರೆಂತ್ ಮತ್ತೆ ಕೂದಲಿನ ಶೈನಿಂಗ್ನೆಸ್ ನ ಸ್ವಲ್ಪ ಜಾಸ್ತಿ ಮಾಡುತ್ತೆ, ನಿಮ್ಮ ಇಮ್ಯುನಿಟಿನ ಜಾಸ್ತಿ ಮಾಡ್ತಾ ಹೋಗುತ್ತೆ. ಶುಗರ್ ಜಾಸ್ತಿ ಇದೆ ಅಂತ ಅರ್ಥ. ಶುಗರ್ ಲೆವೆಲ್ ಕಮ್ಮಿ ಇರೋ ಫ್ರೂಟ್ಸ್ ಅಂದ್ರೆ ಲೋ ಕಾರ್ಬೋಹೈಡ್ರೇಟ್ ಫ್ರೂಟ್ಸ್ ನ ನೀವು ತಗೊಳ್ಳೋದು ಅತಿ ಉತ್ತಮ. ಶುಗರ್ ಸಿರಪ್ ಅಲ್ಲಿ ಅದನ್ನ ನೆನೆಸಿ ಆಮೇಲೆ ಅದನ್ನ ಡ್ರೈ ಮಾಡಕ್ಕೆ ಹಾಕ್ತಾರೆ. ಸೊ ಫ್ರೂಟ್ಸ್ ನಿಮ್ಮ ಸ್ಕಿನ್ಗೆ ಮತ್ತೆ ನಿಮ್ಮ ಕೂದಲಿಗೆ ಎಷ್ಟು ಒಳ್ಳೇದು? ಫ್ರೂಟ್ಸ್ ಅನ್ನೋದು ನಿಮ್ಮ ತ್ವಚೆಯ ಹೊಳಪನ್ನ ಜಾಸ್ತಿ ಮಾಡತ್ತೆ. ಯಾಕಂದ್ರೆ ಇದ್ರೊಳಗೆ antioxidant, vitamin E, vitamin C ಇರುತ್ತೆ. ಅದು ನಿಮ್ಮ ಸ್ಕಿನ್ ಟೈಟ್ನಿಂಗಿಗೆ ಹೆಲ್ಪ್ ಮಾಡುತ್ತೆ ಮತ್ತು ಇದು ಆಂಟಿ ಏಜಿಂಗ್ ಪ್ರಾಪರ್ಟೀಸ್ನ ಹೊಂದಿರತ್ತೆ. ಸೊ ಫ್ರೂಟ್ಸ್ ಇದರಲ್ಲಿರೋ ವೈಟಮಿನ್ ಇ ನಿಮ್ಮ ಕೂದಲಿನ ಸ್ಟ್ರೆಂತ್ ಮತ್ತು ಕೂದಲಿನ ಶೈನಿಂಗ್ನೆಸ್ನ ಸ್ವಲ್ಪ ಜಾಸ್ತಿ ಮಾಡುತ್ತೆ. ಮತ್ತು ಇದು ಫ್ರೂಟ್ಸಲ್ಲಿ ಹೇಳ್ತಾರೆ, ಫ್ರೂಟ್ಸ್ ತಿನ್ನಿ ಇಮ್ಯುನಿಟಿ ಜಾಸ್ತಿ ಆಗತ್ತೆ, ಕಿತ್ಲೆ ಹಣ್ಣು ತಿನ್ನಿ ಅಥವಾ ಲಿಂಬು ತಿನ್ನಿ, ಆ ಥರ ಹೇಳ್ತಿರ್ತಾರೆ. ಸೊ ಇದು ಹೇಗೆ ಹೆಲ್ಪ್ ಆಗುತ್ತೆ? ಸೊ ಫ್ರೂಟ್ಸಲ್ಲಿ ಆ್ಯಂಟಿ ಆಕ್ಸಿಡೆಂಟ್ಸ್ ಅಂತ ಇರುತ್ತೆ. ಈ ಆ್ಯಂಟಿ ಆಕ್ಸಿಡೆಂಟಲ್ ಪ್ರಾಪರ್ಟಿ ನಿಮ್ಮ ಇಮ್ಯುನಿಟಿನ ಜಾಸ್ತಿ ಮಾಡ್ತಾ ಹೋಗುತ್ತೆ. ಸೊ ನೀವು ಫ್ರೂಟ್ಸನ್ನು ಡೇ ಟು ಡೇ ಆ್ಯಕ್ಟಿವಿಟೀಸಲ್ಲಿ ಯೂಸ್ ಮಾಡೋದ್ರಿಂದ ನಿಮ್ಮ ಪ್ರತಿರೋಧನ ಕ್ರಿಯೆ ಅಂದರೆ ನಿಮ್ಮ ಪ್ರತಿರಕ್ಷಣಾ ಕ್ರಿಯೆ, ಇಮ್ಯುನಿಟಿ ಜಾಸ್ತಿ ಆಗ್ತಾ ಹೋಗುತ್ತೆ. ಆ್ಯಂಡ್ ಫ್ರೂಟ್ಸಲ್ಲಿ ಕೂಡ ಶುಗರ್ ಇರುತ್ತೆ, ಬಟ್ ಪರ್ಟಿಕ್ಯುಲರ್ ಫ್ರೂಟ್ಸ್ ತಿನ್ನಬಾರ್ದು, ಪರ್ಟಿಕ್ಯುಲರ್ ಫ್ರೂಟ್ಸ್ ಜಾಸ್ತಿಯಾಗಿ ತಿನ್ನಿ, ಸಿಟ್ರಿಕ್ ಆ್ಯಸಿಡ್ ಇರೋದು ಜಾಸ್ತಿಯಾಗಿ ತಿನ್ನಿ ಅಂತ ಹೇಳ್ತೀವಿ ಡಯಾಬಿಟಿಸ್ ಪೇಷಂಟ್ಸ್ಗೆ ಪರ್ಟಿಕ್ಯುಲರ್ಲಿ. ಸೊ ಇವಾಗ ನೀವು ಆ್ಯಪಲ್ ಅಥವಾ ಪಪಾಯ ಅಥವಾ ನೀವು ಸ್ವೀಟ್ನೆಸ್ ಅಂದರೆ ದ್ರಾಕ್ಷಿ ಇರೋ ಸ್ವೀಟ್ನೆಸ್ ಇರೋ ಯಾವುದೇ ಫ್ರೂಟ್ಸನ್ನು ನೀವು ತಗೊಳ್ಳೋವಾಗ, ಸೊ ಇದರಲ್ಲಿ ಇದು ನಿಮಗೆ ಸಿಹಿಯಾದ ರುಚಿಯನ್ನು ಕೊಡುತ್ತೆ. ಅಂದರೆ ಇದರಲ್ಲಿ ಶುಗರ್ ಜಾಸ್ತಿ ಇದೆ ಅಂತ ಅರ್ಥ. ಅದೇ ನೀವು ಲಿಂಬು, ಕಿತ್ಲೆ ಹಣ್ಣು ಮತ್ತು ಮೂಸಂಬಿಗಳನ್ನು ತಗೊಂಡಾಗ ಅದು ನಿಮಗೆ ಸ್ವಲ್ಪ ಹುಳಿಯಾಗಿ ಟೇಸ್ಟ್ ಕೊಡುತ್ತೆ. ಅಂದರೆ ಇದರಲ್ಲಿ ಶುಗರ್ ಲೆವೆಲ್ ಕಮ್ಮಿ ಇದೆ ಅಂತ ಅರ್ಥ. ಹಾಗೆ ಅವಕಾಡೋ ಅಥವಾ ತಾಳೆ ಹಣ್ಣು, ತಾಟೆ ನಿಂಗು ಅಂತ ಏನು ಹೇಳ್ತೀರಾ, ಅದು ನಿಮಗೆ ಸ್ವಲ್ಪ ಸಪ್ಪೆಯಾದ ಟೇಸ್ಟ್ ಕೊಡುತ್ತೆ, ಅಂದರೆ ಬ್ಲ್ಯಾಂಡ್ ಟೇಸ್ಟ್ ಕೊಡುತ್ತೆ. ಅಂದರೆ ಇದರಲ್ಲಿ ಶುಗರ್ ಲೆವೆಲ್ ಕಮ್ಮಿ ಇದೆ ಅಂತ ಅರ್ಥ. ಸೊ ನೀವು ಶುಗರ್ ಲೆವೆಲ್ ಜಾಸ್ತಿ ಇರೋ ಫ್ರೂಟ್ಸ್ಗಿಂತ ಶುಗರ್ ಲೆವೆಲ್ ಕಮ್ಮಿ ಇರೋ ಫ್ರೂಟ್ಸ್ ಅಂದರೆ ಲೋ ಕಾರ್ಬೋಹೈಡ್ರೇಟ್ ಫ್ರೂಟ್ಸ್ನ ನೀವು ತಗೊಳ್ಳೋದು ಅತಿ ಉತ್ತಮ. ಸೊ ಇನ್ನು ಡ್ರೈ ಫ್ರೂಟ್ಸ್ ಬಗ್ಗೆ ಮಾತಾಡಬೇಕು ಅಂದರೆ, ಡ್ರೈ ಫ್ರೂಟ್ಸ್ನ ಇಲ್ಲ ಒಬ್ಬೊಬ್ರು ಫ್ರೂಟ್ಸ್ ತಿನ್ನೋದಿಲ್ಲ, ಡ್ರೈ ಫ್ರೂಟ್ಸ್ನೇ ಜಾಸ್ತಿ ತಿಂತಾ ಹೋಗ್ತಾರೆ. ಸೊ ಒಂದು ಡ್ರೈ ಫ್ರೂಟ್ಸ್ಗಿಂತ ಫ್ರೂಟ್ಸನ್ನು ಅಂದರೆ ರಾ ಫ್ರೂಟ್ಸನ್ನು ತಿನ್ನೋದು ಉತ್ತಮ ಅನ್ನೋದು ನನ್ನ ಅಭಿಪ್ರಾಯ. ಯಾಕಂದರೆ ಡ್ರೈ ಫ್ರೂಟ್ಸ್ ಮತ್ತು ಫ್ರೂಟ್ಸು ನಿಮಗೆ ಒಂದೇ ಪ್ರಾಪರ್ಟೀಸ್ ಕೊಡುತ್ತೆ, ಅಂದರೆ ನ್ಯೂಟ್ರಿಯೆಂಟ್ಸ್ನ ಸಪ್ಲೈ ಮಾಡುತ್ತೆ, ಅಯನ್ನ ಸಪ್ಲೈ ಮಾಡುತ್ತೆ. ಆದರೆ ನೀವು ಒಂದು ಫೈಬರ್ ಕಂಟೆಂಟ್ ರಾ ಫ್ರೂಟ್ಸಲ್ಲಿ ಜಾಸ್ತಿ ಇರುತ್ತೆ, ಅದೇ ಡ್ರೈ ಫ್ರೂಟ್ಸಲ್ಲಿ ಕಮ್ಮಿ ಇರುತ್ತೆ. ಆ್ಯಂಡ್ ನೀವು ಒನ್ ಬೌಲ್ ಆಫ್ ಡ್ರೈ ಫ್ರೂಟ್ಸನ್ನು ತಿನ್ನೋದ್ರಿಂದ ರಾ ಫ್ರೂಟ್ಸಲ್ಲಿ ತಿನ್ನೋದಕ್ಕಿಂತ ಜಾಸ್ತಿ ಕಾರ್ಬೋಹೈಡ್ರೇಟ್ ನಿಮ್ಮ ಬಾಡಿಗೆ ಸಪ್ಲೈ ಆಗ್ತಾ ಹೋಗುತ್ತೆ. ಅಂದರೆ ನಿಮಗೆ ಶುಗರ್ ಕಂಟೆಂಟ್ ಜಾಸ್ತಿ ಸಪ್ಲೈ ಆಗ್ತಾ ಹೋಗುತ್ತೆ. ಇದರಿಂದ ನಿಮ್ಗೆ ಮೇನ್ಲಿ ಡಯಾಬಿಟಿಸ್ ಪೇಷಂಟ್ಸ್ಗೆ ಸ್ವಲ್ಪ ತೊಂದರೆ ಆಗ್ಬೋದು. ಅದಕ್ಕೋಸ್ಕರ ಡ್ರೈ ಫ್ರೂಟ್ಸನ್ನು ಕಮ್ಮಿ ಅಮೌಂಟಲ್ಲಿ ತಿಂದು ಮತ್ತು ರಾ ಫ್ರೂಟ್ಸನ್ನು ಜಾಸ್ತಿ ಅಮೌಂಟಲ್ಲಿ ತಿನ್ನೋದು ಒಳ್ಳೆಯದು. ಸೊ ನೀವು ಜಿಮ್ ಮಾಡೋರು ಪರ್ಟಿಕ್ಯುಲರ್ಲಿ ನೀವು ಶುಗರ್ನ ಜಾಸ್ತಿಯಾಗಿ ಕನ್ಸ್ಯೂಮ್ ಮಾಡೋದಿಲ್ಲ. ಬಟ್ ಇವಾಗ ಮುಂಚೆ ಆಗಿದ್ರೆ ಏನಾಗ್ತಿತ್ತು, ಡ್ರೈ ಫ್ರೂಟ್ಸ್ ತುಂಬ ಕರೆಕ್ಟ್ ಅಂದರೆ ರಾ ಫಾರ್ಮಲ್ಲೇ ಬರ್ತಿತ್ತು, ಅಂದರೆ ಏನು ಟ್ರೀಟ್ಮೆಂಟ್ ಆಗ್ತಿರ್ಲಿಲ್ಲ. ಬಟ್ ಇವಾಗ ಏನಾಗುತ್ತೆ, ಡ್ರೈ ಫ್ರೂಟ್ಸ್ ಜಾಸ್ತಿ ಜಾಸ್ತಿ ದಿನ ಪ್ರಿಸರ್ವ್ ಮಾಡಬೇಕು ಅನ್ನೋ ರೀಸನ್ಗೆ ಶುಗರ್ ಟ್ರೀಟ್ ಮಾಡ್ತಾರೆ. ಅಂದರೆ ಶುಗರ್ ಸಿರಪಲ್ಲಿ ಅದನ್ನು ನೆನೆಸಿ ಆಮೇಲೆ ಅದನ್ನು ಡ್ರೈ ಮಾಡೋಕ್ಕೆ ಹಾಕ್ತಾರೆ. ಸೊ ಅದು ನಿಮ್ಮ ಶುಗರ್ ಲೆವೆಲ್ನ ಸ್ವಲ್ಪ ಜಾಸ್ತಿ ಮಾಡ್ತಾ ಹೋಗ್ಬೋದು. ಅಂದರೆ ನಿಮ್ಮ ಬಾಡಿಯನ್ನು ಬಿಲ್ಡ್ ಮಾಡೋಕ್ಕೆ ಅಥವಾ ನಿಮ್ಮ ಫಿಟ್ನೆಸ್ಸನ್ನು ಕಾದ್ಕೊಳ್ಳೋಕ್ಕೆ ಅದು ನಿಮಗೆ ಎಫೆಕ್ಟ್ ಆಗ್ತಾ ಹೋಗ್ಬೋದು. ಅದೇ ನೀವು ಬಾದಾಮಿ ಅಥವಾ ನಿಮ್ಮ ನಟ್ಸ್ ಅಂತ ಏನು ಬಂದಾಗ, ನಟ್ಸ್ ನಿಮಗೆ ಒಮೆಗಾ 3 ಮತ್ತು ಒಮೆಗಾ 6 ಫ್ಯಾಟಿ ಆಸಿಡ್ಸ್ನ ಕೊಡ್ತಾ ಹೋಗುತ್ತೆ. ಸೊ ಒಮೆಗಾ 3 ಮತ್ತು ಒಮೆಗಾ 6 ಫ್ಯಾಟಿ ಆಸಿಡ್ಸ್ ನಿಮಗೆ ನಿಮ್ಮ ಬಾಡಿಗೂ ಕೂಡ ಒಳ್ಳೆಯದು, ಮತ್ತು ನಿಮ್ಮ ಫಿಟ್ನೆಸ್ ಅಥವಾ ಸ್ಕಿನ್ ಅಥವಾ ನಿಮ್ಮ ಹೇರ್ ಅಥವಾ ನಿಮ್ಮ ಮಸಲ್ ಗೇನ್ ಎಲ್ಲದಕ್ಕೂ ಅದು ಹೆಲ್ಪ್ ಆಗ್ತಾ ಹೋಗುತ್ತೆ. ಸೊ ಡ್ರೈ ಫ್ರೂಟ್ಸ್ಗಿಂತ ಡ್ರೈ ನಟ್ಸನ್ನು ನೀವು ಪ್ರಿಫರ್ ಮಾಡಲೇಬೇಕು ಅಂತ ಇದ್ದರೆ ಡ್ರೈ ನಟ್.